ನಮಸ್ತೆ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ.
ಪೂಜಾರ್ತಿಯ ಪ್ರಕರಣದಲ್ಲಿ ಕೂಡ ನೋಡುವಾಗ ಬಹಳ ಬೇಸರ ಆಗ್ತದೆ. ತುಂಬ ಹಿರಿಯರಾದವರು, 80 ವರ್ಷ ಮೇಲ್ಪಟ್ಟವರು ದುರಂತ ಜೀವನ ಸಾಗಿಸ್ತಾ ಇದ್ದಾರೆ. ಆಡಳಿತ ಕೂಡ, ಯಾಕಂದರೆ ಇವತ್ತು ಗಿರಿಜಾ ಪೂಜಾರ್ತಿಯ ಪ್ರಕರಣದಲ್ಲಿ ಜಿಲ್ಲಾಡಳಿತಕ್ಕೆ ಮಾಹಿತಿ ಇಲ್ವೋ ಅಲ್ಲ, ಮಾಹಿತಿ ಗೊತ್ತಿದ್ದು ಮಾಹಿತಿ ಇಲ್ಲದೆ ಇರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಮಾಹಿತಿ ಗೊತ್ತಿದ್ದುದು ಕೂಡ ಅವರು ಮಾಹಿತಿ ಇಲ್ಲದ ಹಾಗೆ ಕಣ್ಣು ಮುಚ್ಚಿಕೊಂಡ್ರ.
ಸದಾ ಸಮಾಜ ಸೇವೆ ತುಡಿತ, ಗಳಿಸಿದ್ದು ಉಳಿಸಿದ್ದು ಜೀವನದ ಹೆಚ್ಚಿನ ಪಾಲು ಸಮಾಜಕ್ಕೆ ಮೀಸಲಿಟ್ಟ ವಿಶು ಶೆಟ್ಟಿ ಅಂಬಲ್ಪಾಡಿ ಮಾತು ಕೇಳಿದ್ರಲ್ವಾ? ತಂತ್ರಜ್ಞಾನ ಯುಗದಲ್ಲಿ ವಿಶ್ವ ನಮ್ಮ ಅಂಗೈಯಲ್ಲಿ, ಆದರೆ ಅಕ್ಕಪಕ್ಕದ ಮನೆಯವರೇ ಅಪರಿಚಿತ. ಮಾನವೀಯ ಕೊಂಡಿ ಕಳಚುತ್ತಿದೆ. ಅವರಿಗೆ ಇವರ ನೆರವು, ಇವರಿಗೆ ಮತ್ತೊಬ್ಬರ ನೆರವು ಎನ್ನುವ ಕಾಲ ದೂರವಾಗಿ ಚಿಕ್ಕ ಕುಟುಂಬಕ್ಕೆ ಒಗ್ಗಿಕೊಂಡಿದ್ದೇವೆ. ಅನಾಥೋ ದೈವರಕ್ಷಕ. ಮನುಷ್ಯರು ವಾಸ ಮಾಡುವುದಕ್ಕೂ ನಾಲಾಯಕಾದ ಹಟ್ಟಿಯಂಥ ಮನೆಯಲ್ಲಿ ನೆರವಿಗಾಗಿ ಅಂಗಲಾಚುತ್ತಿದ್ದರು ನೆರವಿಗೆ ಬಾರದ ವಯೋವೃದ್ಧ ಗಿರಿಜಾ ಪೂಜಾರಿ ಕತೆ ಇದು. ಹಾಗಾದರೆ ಗಿರಿಜಾ ಪೂಜಾರಿ ಯಾರು, ಏನವರ ಕತೆ ನೋಡಿಕೊಂಡು ಬರೋಣ ಬನ್ನಿ. ಪಂಚವಾರ್ಷಿಕ ಯೋಜನೆ, ಗರೀಬಿ ಹಟಾವೋ, ಇಂಡಿಯಾ ಶೈನಿಂಗ್, ಕಟಾಕಟ್, ಸಮಾಜವಾದ ಎಲ್ಲ ಬೊಗಳೆ. ಸ್ವಾತಂತ್ರ್ಯ ಬಂದು 7 ದಶಕ ಕಳೆದರೂ ಇಂದಿಗೂ ರೋಟಿ ಕಪಡ ಅವ್ರ ಮಕಾನ್ ಕೊಡಲಾಗಲಿಲ್ಲ ಅಂದರೆ ಆಡಳಿತ ವ್ಯವಸ್ಥೆ ಎಲ್ಲಿಯೋ ಸೋತಿದೆ ಎಂದರ್ಥ ಅಲ್ವಾ? ಶ್ರೀಮಂತರ ಗಂಟು ಮತ್ತಷ್ಟು ದೊಡ್ಡದಾಗುತ್ತೆ. ಚುನಾವಣೆಯಿಂದ ಚುನಾವಣೆಗೆ ರಾಜಕಾರಣಿ ದುಂಡಗಾಗುತ್ತಾನೆ. ಬಡವರ ಬದುಕು ಪಾತಾಳಕ್ಕಿಳಿಯುತ್ತಿದೆ. ಸಮಾಜವಾದ ಡೋಂಗಿ ಭಾಷಣ, ಸಮಪಾಲು ಸಮಬಾಳು ದೊಡ್ಡ ಜೋಕ್. ಅನ್ನ ಇಲ್ಲ, ಚಹಾ ಕುಡಿದಿಲ್ಲ, ಅಸಹಾಯಕಳಾಗಿದ್ದೇನೆ, ರಕ್ಷಣೆ ಕೊಡಿ ಎಂದು ಸ್ಥಳೀಯರಲ್ಲಿ ಅಂಗಲಾಚುತ್ತಿದ್ದ ವೃದ್ಧೆ ಉಡುಪಿ ಜಿಲ್ಲೆ ಮಲ್ಪೆ ನಿಡಂಬಳ್ಳಿ ನಿವಾಸಿ 80ರ ಗಿರಿಜಾ ಪೂಜಾರ್ತಿ ಅಸಹಾಯಕ ಗೋಳಿನ ಕತೆ. ಒಂಟಿ ಬದುಕು, ಗುಡಿಸಲು ಬಿದ್ದು ಒಂದು ಮೂಲೆಯಲ್ಲಿ ಪ್ಲಾಸ್ಟಿಕ್ ಮಾಡಿನಡಿಯಲ್ಲಿ ವಾಸ, ಗುಡಿಸಲಿನ ಒಳಗೆ ಕಸ ಕಡ್ಡಿಗಳ ರಾಶಿ, ಕೊಳೆತ ವಸ್ತು, ಮೂಲಭೂತ ಸೌಕರ್ಯವೇ ಇಲ್ಲ. ಹಾಗಂತ ಗಿರಿಜಾ ಪೂಜಾರಿಗೆ ಮಕ್ಕಳಿಲ್ಲ ಅಂತಲ್ಲ, ಇದ್ದ ಹೆಣ್ಮಕ್ಕಳು ಮೃತಪಟ್ಟಿದ್ದಾರೆ. ಅನ್ನ ಆಹಾರ ಬೇಡಿ ಬದುಕು. ಗಿರಿಜಾ ಅಜ್ಜಿ ಕರುಣಾಜನಕ ಬದುಕು ನೋಡಿಯೂ ಯಾರೂ ನೆರವಿಗೆ ಬಾರದಿದ್ದರೂ ವಿಶು ಶೆಟ್ಟಿ ಅಂಬಲ್ಪಾಡಿ ಮಲ್ಪೆ ಠಾಣೆಗೆ ಮಾಹಿತಿ ನೀಡಿ ಸ್ಥಳೀಯ ಉಮೇಶ್, ಹರೀಶ್ ಹಾಗೂ ಹರೀಶ್ ಉದ್ಯಾವರ ಸಹಾಯದಿಂದ ಹೊಸ ಬೆಳಕು ಆಶ್ರಮ ಮುಖ್ಯಸ್ಥೆ ತನುಜ ರಕ್ಷಣೆ ನೀಡಿದ್ದಾರೆ.
ಆಶ್ರಮಕ್ಕೆ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಸತೀಶ್ ಶೆಟ್ಟಿ ಅಂಬಲ್ಪಾಡಿ 5,000 ಹಾಗೂ ಸ್ವತಃ ವಿಶು ಶೆಟ್ಟಿ 10,000 ಅಜ್ಜಿ ಆರೈಕೆಗೆ ಸಹಾಯ ನೀಡಿ ಮಾನವೀಯತೆ ಉಳಿದಿದೆ ಎಂದು ನಿರೂಪಿಸಿದ್ದಾರೆ.
ಇಂದಿನ ಯುವ ಜನಾಂಗ ಯಾವ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾರೆ ಮತ್ತು ನಾವು ವಿದ್ಯಾವಂತ ಜಿಲ್ಲೆಯಾದಂಥ ಉಡುಪಿ ಜಿಲ್ಲೆಯಲ್ಲಿ ಕೂಡ ಈ ಇಂದಿನ ದಿನಗಳಲ್ಲಿ ಅಸಹಾಯಕರಾದ ಮಹಿಳೆಯರು, ಮಕ್ಕಳಿರ್ಬೋದು, ಪುರುಷರಿರ್ಬೋದು, ಮನನೊಂದವರಿರ್ಬೋದು, ಯುವತಿಯರಿರ್ಬೋದು, ತುಂಬ ಚಿಂತಾಜನಕ ಪರಿಸ್ಥಿತಿಯನ್ನು ಎದುರಿಸುವುದು ನೋಡಿದರೆ ಎಲ್ಲಿಯೋ ನಮ್ಮ ಸಮಾಜ ಕಡೆಗಣಿಸ್ತಾ ಇದೆಯಾ ಅಥವಾ ಎಲ್ಲಿಯೋ ಒಂದು ಮಾನವೀಯತೆಯನ್ನು ತೋರಿಸುವುದಿಲ್ಲವೋ ಎಂಬ ಯಾಕಂದರೆ ಇವತ್ತು ಬಹಳಷ್ಟು ಜನ ಒಂದು ತೊಂದರೆಯಲ್ಲಿ ಇಂಥ ಜನರು ಇರುವಾಗ ಅವರ ಕಡೆಗಣನೆ ಮಾಡದೆ ಯುವ ಜನಾಂಗ ಅವರು ಅದರ ಬಗ್ಗೆ ಒಂದಷ್ಟು ಒಳ್ಳೆಯ ಕೆಲಸ ಮಾಡುವ ಮುಖಾಂತರ ಪ್ರೇರಣೆ ನೀಡಿದರೆ, ಇಲಾಖೆಗೆ ತಿಳಿಸುವ ಮುಖಾಂತರವ ಅಥವಾ ತಮ್ಮಿಂದ ಆದರೆ ತಮ್ಮಿಂದ ಮಾಡುವ ಮುಖಾಂತರ ಅಥವಾ ಸಮಾಜದ ಮುಖಾಂತರವ ಒಂದು ಸಣ್ಣ ಕೆಲಸ ಮಾಡಿದರೆ ಅವರ ಒಂದು ದುರಂತದ ಬದುಕಿನಲ್ಲಿ ಆಗುವಂಥ ದುರಂತವನ್ನು ತಪ್ಪಿಸಲಿಕ್ಕೆ ಖಂಡಿತ ಸಾಧ್ಯ ಇದೆ. ಇವತ್ತು ಗಿರಿಜಾ ಪೂಜಾರ್ತಿಯ ಪ್ರಕರಣದಲ್ಲಿ ಕೂಡ ನೋಡುವಾಗ ಬಹಳ ಬೇಸರ ಆಗ್ತದೆ. ತುಂಬ ಹಿರಿಯರಾದವರು, 80 ವರ್ಷ ಮೇಲ್ಪಟ್ಟವರು ದುರಂತ ಜೀವನ ಸಾಗಿಸ್ತಾ ಇದ್ದಾರೆ. ಸ್ಥಳೀಯರು ನೀಡಿದ ಮಾಹಿತಿಯ ಪ್ರಕಾರ ಈಗ ಅವರನ್ನು ತಾತ್ಕಾಲಿಕವಾಗಿ ರಕ್ಷಣೆ ಮಾಡಲಾಗಿದೆ. ಇಂತಹ ಒಂದು ಕೆಲಸ ಕಾರ್ಯಗಳು, ದುರಂತಗಳು ಸಂಭವಿಸದೆ ಯುವಜನಾಂಗ ಎಚ್ಚೆತ್ತುಕೊಳ್ಬೇಕು. ಒಳ್ಳೆ ಸಾಮಾಜಿಕ ಜಾಲತಾಣವನ್ನು ಒಳ್ಳೆಯ ಕೆಲಸಕ್ಕೆ ಉಪಯೋಗ ಮಾಡಬೇಕು. ತಮ್ಮ ಅಮೂಲ್ಯವಾದ ಸಮಯವನ್ನು ರೀಲಿಗೆ ಅಥವಾ ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಆಡುವಂಥ ಆಟೋಟಕ್ಕ ಅಥವಾ ಉಪಯೋಗವಿಲ್ಲದ ಕೆಲಸಕ್ಕೆ ಬಳಸುವುದರ ಬದಲು ಒಳ್ಳೆಯ ಕೆಲಸಕ್ಕೆ ಬಳಸಿ ನಮ್ಮ ಯುವ ಪೀಳಿಗೆ ಅಸಹಾಯಕರನ್ನು ರಕ್ಷಿಸುವ ಕೆಲಸದಲ್ಲಿ ಮುಂದೆ ಬರಬೇಕು. ಅದೇ ಪ್ರಕಾರ ಜಿಲ್ಲಾಡಳಿತ ಕೂಡ, ಯಾಕಂದರೆ ಇವತ್ತು ಗಿರಿಜಾ ಪೂಜಾರ್ತಿಯ ಪ್ರಕರಣದಲ್ಲಿ ಜಿಲ್ಲಾಡಳಿತಕ್ಕೆ ಮಾಹಿತಿ ಇಲ್ವೋ ಅಲ್ಲ, ಮಾಹಿತಿ ಗೊತ್ತಿದ್ದು ಮಾಹಿತಿ ಇಲ್ಲದೆ ಇರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಮಾಹಿತಿ ಗೊತ್ತಿದ್ದುದು ಕೂಡ ಅವರು ಮಾಹಿತಿ ಇಲ್ಲದ ಹಾಗೆ ಕಣ್ಣು ಮುಚ್ಚಿಕೊಂಡ್ರ. ಯಾಕಂದರೆ ಅವರನ್ನೊಂದು ರಕ್ಷಿಸುವ ಕೆಲಸ ಯಾವತ್ತೇ ಮಾಡಬೇಕಿತ್ತು. ಇಂತಹ ಪ್ರಕರಣ ಖಂಡಿತ ಇಂತಹ ಅಸಹಾಯಕರು ಉಡುಪಿ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲದೆ ಇರುವಂಥ ಆಗಲಿ ಅಂತ ನಾನು ಆಶಿಸ್ತೇನೆ.
ಸ್ನೇಹಿತರೆ, ಇದು ಗಿರಿಜಾ ಅಜ್ಜಿ ಒಬ್ಬರ ಕಥೆಯಲ್ಲ, ಇಂಥ ನೂರಾರು ಅಸಹಾಯಕರ ಕಥೆಯೂ ಹೌದು. ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.